ಇದು ನೀವು ಎಳೆಯದಿದ್ದಾಗ ಒಳಗಡೆ ಸುಲ್ದಾಗ ಕೋಳಿ ಮೊಟ್ಟೆ ಸುಲ್ದಾಗಿರುತ್ತಲ್ಲ, ಅಷ್ಟು ದೊಡ್ಡ ಬರುತ್ತದು.
ದಪ್ಪ ಇರುತ್ತೆ.
ಆ ಸ ಆ ಬಣ್ಣದಲ್ಲೇ ಇರುತ್ತೆ ಅದು. ಅದನ್ನೇನ್ ಮಾಡಿ ನೀವು ತ- ಮ- ಮೆತ್ತಗಿರುತ್ತದು. ಅದನ್ನ ಸಿಗ್ದು ಸಿಗ್ದು ಚೆನ್ನಾಗಿ ಇದ್ ಮಾಡಿ ಚೊಗರು ಹಾಕಿ ಬೇಯಿಸಿ ಸೇಮ್ ಈ ಅಡಿಕೆ ತರನೇ ಮಾಡ್ತಾರೆ. ನೀವು ಮ- ಹುಂಚದಲ್ಲಿ ಜೈನ ಮಠ ಇದೆ, ಅಲ್ಲಿ ನೀವು ಆ ಅಡಿಕೆ ಎಲ್ಲ ಪೂಜೆಗೆ ತರ್ತಾರೆ ಅವ್ರು ಅದನ್ನ ರಾಮ ಅಡಿಕೆನ.
ರಾಮ್ ಅಡಿಕೆನ
ಅದನ್ನ ನೀವು ಬಾಯಲ್ಲಿ ಇಟ್ಕೊಂಡ್ರೆ ಅದು ಎಫೆಕ್ಟ್ ಇಲ್ಲ. ಅಂದ್ರೆ ಆ, ರಾಮ ಅಡಿಕೆನ ತಿನ್ಬೇಕಂತದ್ರಲ್ಲಿ ತುಂಬಾ ಚೊಗರಿರುತ್ತೆ.
ಚೊಗರು.
ನೀವು ಈ ಅಡಿಕೆ ಬೇಯಿಸುವಾಗ ಈ ಅಡಿಕೆನ ಹಸಿದನ್ನ ಚಿ- ಎಳೆಯದನ್ನ ತೆಗೆದು ಕೊನೆನ ಅದ್ರ ಜೊತೆ ಬೇಯಿಸ್ತಾರೆ, ಚೊಗರು ಜಾಸ್ತಿ ಆಗುತ್ತೆ ಅಂತ ಇದ್ರಲ್ಲಿ.
ಆಕ್ಚುಲಿ ರಾಮ್ ಅಡಿಕೆ ಬಂದು ಮೇನ್ ಎಲ್ಲಾ ತೋಟಕ್ಕೂ ಅಡಿಕೆ ತೋಟಕ್ಕೂ ಪರಾಗಸ್ಪರ್ಶ ಮಾಡುತ್ತೆ.
ಹಾ, ಹೌದೌದು, ಪರಾಗಸ್ಪರ್ಶ ಅಂತ ಈಗೆಲ್ಲ ಯಾರಿಗೂ ಏನು ಗೊತ್ತಿಲ್ಲ, ಎಲ್ಲ ಬಿಟ್ಟು ಹಾಕಿದ್ದಾರೆ, ಇದ್ ಮಾಡಿದ್ದಾರೆ. ಆಮೇಲೆ ಈ ಮರಗಳು ಎಂತಕ್ಕೆ, ಅದು ಇಲ್ಲಿರೋದು ಅಲ್ಲಿ ಸಸಿ ಹುಟ್ಟುತ್ತೆ, ಈಗೆಲ್ಲ ಏನಂದ್ರೆ ಕೋ- ತೋಟ.
ಓ, ಇದು ದಪ್ಪ, ಇದ್ರಲ್ಲಿ ಇನ್ಕಮ್ ಬರಲ್ಲ, ಅದ್ರ ಬರಲ್ಲ ಬರಲ್ಲ.
ಹೌದೌದು, ಇನ್ಕಮ್ ಏನು ಇಲ್ಲ ಅಂತ ಹೇಳಿ. ಆದ್ರೆ ಹಿಂದೆಲ್ಲ ಇದೇ ಮರದಲ್ಲೇ ಒದಗೆ ಮಾಡ್ತಿದ್ರು. ಆ, ಬಾ ಇದಕ್ಕೆ ನಿಮ್ಗೆ ಕೊಟ್ಟಿಗೆಗೆ ಮ- ಮಣ್ಣಿನ ದನ ಸಾಕ್ತಿದ್ರು, ಮಣ್ಣಿನ ಕೊಟ್ಟಿಗೆ. ಅದಕ್ ಮಧ್ಯೆ ಉ- ಉಚ್ಚೆ ಗ್ವಾತ ಹೋಗಕ್ ಇದನ್ನೇ ಮಾಡಿ ಕೆಳಗಡೆ ಬಾನಿ ಇಡ್ತಿದ್ರು, ಮಣ್ಣಿನ ಬಾನಿ. ಅದಕ್ ಹೋಗಿ ಸ್ಟಾಕ್ ಆಗೋದು ಗೋಮೂತ್ರ, ಅದನ್ನ ತಗೊಂಬಂದ್ ತೋಟಕ್ ಹಾಕ್ತಿದ್ರು. ಈ ತರ ಎಲ್ಲ ಮಾಡ್ತಾರೆ.
ಓಕೆ, ನಿಮ್ಗೊಂದು ಪರಾಗಸ್ಪರ್ಶ ಮಾಡಕ್ಕೆ ನಿಮ್ಗೆ ಅಡಿಕೆ ತೋಟಕ್ಕೆ ಅಟ್ಲೀಸ್ಟ್ ಒಂದು ನಾಲ್ಕೈದು ಮರನಾದ್ರೂ ಇರ್ಬೇಕು.
ಹೌದೌದು, ನಾಲ್ಕು ಮರನಾರು ಇರ್ಬೇಕು ಅಂತ. ಅದಕ್ಕೆ ನಾವು ತೆಗಿಲಿಲ್ಲ ನೋಡಿ, ಇಟ್ಟಿದೀವಿ. ಇಲ್ಲೆಲ್ಲ ಬಿದ್ದು ಹುಟ್ಟಿರುತ್ತೆ, ಇಲ್ಲೆಲ್ಲ ಸಸಿ ಇದೆ ನೋಡಿ, ಇಲ್ಲಿ ಹತ್ರ ಬನ್ನಿ ನೀವು, ನಿಮ್ಗೆ ಗೊತ್ತಾಗತ್ತೆ.
ಓಕೆ,
ಇಲ್ಲೆಲ್ಲ ಸಸಿ ಇದೆ ನೋಡಿ, ಇದೆಲ್ಲ ರಾಮಡಿಕೆ.
ಈಗ ರಾಮ್ ಅಡಿಕೆ ಅಂತ ಹೆಂಗ್ ಕಂಡುಹಿಡಿಯೋದು? ದಪ್ಪ ಇರುತ್ತೆ.
ಹೌದು, ಇಲ್ಲಿ ಬಿದ್ದಿದೆ ನೋಡಿ ರಾಮಡಿಕೆ. ಇಲ್ಲಿ ಈಗ ನಿಮ್ಗೆ ಈ ಟೈಮ್ ಆಗಿದ್ರಿಂದ ನಿಮಗ್ ಸಿಗಲ್ಲ.
ಓ, ಅಲ್ಲಿ ಬಿದ್ದಿದೆ ಅಲ್ಲಿ.
ಇದು ರೆಡ್ ಕಲರ್ ಆಗತ್ತೆ, ಹಸಿರು ಕಾಯಿನೇ ಸೇಮ್ ಅಡಿಕೆ ತರನೇಯ.